ಸೊ ನೀವು DCM ಆಗಿದ್ದೀರಿ, ಬೆಂಗಳೂರು ಸಿಟಿ ಮಂತ್ರಿಗಳಿದ್ದೀರಿ, ಇಲ್ಲಿಂದ ಹೈಯೆಸ್ಟ್ ಟ್ಯಾಕ್ಸ್ ಬಂದಿದೆ. ಇವತ್ತು GBA ಮಾಡಿದ್ದೀರಿ, ಬ್ಯಾಂಗ್ಳೂರು ಇದು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟೀಸ್ನ ಮಾಡ್ಕೊಂಡಿದ್ದೀರಿ, ಐದೈದು ಮಾಡಿದ್ದೀರಿ. ಅದಕ್ಕೆ ಮುಂದಿನ ರೆಪರ್ಕಷನ್ಸ್ನ ನೋಡಿ, ಇದು ಮಲಯಾಳಿಗಳು ಅಥವಾ ಬೇರೆ ರಾಜ್ಯದವರು ಬಂದ್ಬಿಟ್ಟು ಅಧ್ಯಕ್ಷರಾಗಿ ಕುತ್ಕೊಳ್ತಾರ ಅನ್ನೋದನ್ನ ನೋಡಿ, ಐದೈದಕ್ಕೆ ಬೇರೆ ಅಧ್ಯಕ್ಷರು, ಕನ್ನಡಿಗರಿಗೂ ಒಬ್ಬರು ಕೂತ್ಕೊಂಡಂತಕ್ಕಂಥ ಜಾಗದಲ್ಲಿ ಕನ್ನಡತನವನ್ನು ನಾಳೆ ದಿನ ಕುಸಿದು ಹಾಕ್ತಾ ಇದ್ದೀರಿ, ಅವ್ರನ್ನ ಮಟ್ಟ ಹಾಕ್ತಾ ಇದ್ದೀರಿ ಅನ್ನೋದು ವಾದ ಇದೆ. ನಾಳೆ ದಿನ ಇವಾಗ ಆ ಕಡೆ ಭಾಗ ಕೆಲವು ಭಾಗ ಎಲ್ಲರೂ ಕೂಡ ಹೊರಗಡೆಯಿಂದ ಬಂದವರೇ ಜಾಸ್ತಿ ಇದ್ದಾರೆ. ನಾಳೆ ದಿನ ಸದಸ್ಯರಾಗ್ತಾರೆ. ಇಲ್ಲಿ ಇಲ್ಲಿಗಲ್ ಇಮಿಗ್ರೆಂಟ್ಸ್ನವರು ಸುಮಾರು ಒಂದು 7-8 ಜನ ಮೆಂಬರ್ಸ್ ಆಗ್ತಂತ ವಾದ ಇದೆ. ಅವರೆಲ್ಲರೂ ಕೂಡ ಆಧಾರ್ ಕಾರ್ಡು, ವೋಟರ್ಸ್ ಕಾರ್ಡಲ್ಲಿ 10-15 ವರ್ಷದಿಂದ ಬಂದು ಸೆಟ್ಲರ್ಸ್ ಆಗಿದ್ದಾರೆ. ಇವಾಗ ಅವರೆಲ್ಲರೂ ಕೂಡ ನಾಳೆ ದಿನ ಬೆಂಗಳೂರನ್ನ ಆಳಕ್ಕೆ ಶುರು ಮಾಡಿಬಿಟ್ರೆ ಕೆಂಪೇಗೌಡರು ಕೆಂಪೇಗೌಡರು ಅಂತ ಹೇಳ್ಕೊಂಡು ಕೆಂಪೇಗೌಡರಿಗೆ ಕಳಂಕ ಹಚ್ಚತಕ್ಕಂಥ ಕೆಲಸವನ್ನು ನೀವು ಈ ಕೆಲಸದಲ್ಲಿ ಮಾಡಿದ್ದೀರಿ, ಇವಾಗ ಮಾಡ್ತಾ ಇದ್ದೀರಿ. ಕೆಂಪೇಗೌಡರ ಹೆಸರಿನಲ್ಲಿ ಗುಂಡಿ ಮುಚ್ಚಕ್ಕಾಗಲ್ಲ. ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಬ್ಯಾಂಗ್ಳೂರನ್ನೇ ನೀವು ಒಡೆದಾಕ್ತಾ ಇದ್ದೀರಿ. ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಬ್ಯಾಂಗ್ಳೂರಿನಲ್ಲಿ ನೀವು ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ. ಕೆಂಪೇಗೌಡರ ಹೆಸರನ್ನು ಹೇಳೋದು ಮಾತ್ರ ನೀವು ಬಿಡಲ್ಲ ಅಂದ್ರೆ ಹೆಂಗೆ? ಕೆಂಪೇಗೌಡರು ಇದಕ್ಕೋಸ್ಕರ ಬೆಂಗಳೂರು ಕಟ್ಟಿದ್ರಾ? ಇದಕ್ಕೋಸ್ಕರ ಕಾಟನ್ ಪೇಟೆ, ಬಳೆಪೇಟೆ, ಚಿಕ್ಕಪೇಟೆ ಅಂತೇಳಿ ಮಾಡ್ಕೊಂಡು ಇವರು ಇಡೀ ದೇಶವನ್ನು ಈ ಕಡೆ ತರ್ತಕ್ಕಂಥ ಪ್ರಯತ್ನ ಮಾಡಿದರೆ ಕೆಂಪೇಗೌಡರು. ಇಡೀ ದೇಶ ಇವತ್ತು ಬೆಂಗಳೂರನ್ನ ನೋಡ್ತಾ ಇದ್ರೆ ಇವರು ಬೆಂಗಳೂರಿಂದ ಇವರು ಎಲ್ಲರನ್ನೂ ಓಡಿಸ್ತಾ ಇದ್ದಾರೆ. ನೀವು ಬೇಕಾದ್ರೆ ಇರ್ರಿ, ಇಲ್ಲಾಂದರೆ ನೀವು ಹೋಗಿ ಅನ್ನೋ ಮಟ್ಟಕ್ಕೆ.